ಹಲೋ, ನಮಸ್ಕಾರ ಎಲ್ರಿಗೂ. ನಾನು ಮೈಸೂರಿಂದ ಶ್ರುತಿ. ಇವತ್ತು ಮತ್ತೊಂದು ಹೊಸ ವಿಡಿಯೋ ಜೊತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಏನು ಹೇಳೋಕೆ ಹೊರಟಿದ್ದೀನಿ ಅಂತಂದರೆ, ಮೈಸೂರು ಸಿಲ್ಕ್ ಸ್ಯಾರಿಗಳಿಗೆ ಯಾವ ಥರ ಇಯರಿಂಗ್ಸ್ನ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅನ್ನೋ ನನ್ನ ಎಕ್ಸ್ಪೀರಿಯೆನ್ಸ್ನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ತುಂಬ ದಿನದಿಂದ, ತುಂಬ ವರ್ಷಗಳಿಂದ ನಾನು ಈ ಥರ ಇಯರಿಂಗ್ಸ್ನ ಸಿಂಪಲ್ ಲುಕ್ಗೆ ಯೂಸ್ ಮಾಡ್ತಾ ಇರ್ತೀನಿ. ಹಾಗಾಗಿ ಈ ಒಂದು ಟಿಪ್ಸ್ ಜೊತೆ ಇವತ್ತು ನಿಮ್ಮ ಮುಂದೆ ಬಂದಿದ್ದೀನಿ. ಇವಾಗ ನಾನು ನನ್ನ ಮುಂದೆ ಒಂದು ಮೈಸೂರು ಸಿಲ್ಕ್ ಸ್ಯಾರಿಗಳನ್ನ ಇಟ್ಕೊಂಡಿದ್ದೀನಿ ಎರಡು. ಒಂದು Ksic sari, ಒಂದು ಕ್ರೇಪ್ ಸಿಲ್ಕ್ ಸ್ಯಾರಿ ಇಟ್ಕೊಂಡಿದ್ದೀನಿ, ಮತ್ತು ಸಾಫ್ಟ್ ಸಿಲ್ಕನ್ನು ಇಟ್ಕೊಂಡಿದ್ದೀನಿ, ಪ್ಲೇನ್ ಸಾಫ್ಟ್ ಸಿಲ್ಕನ್ನು ಇಟ್ಕೊಂಡಿದ್ದೀನಿ, ಮತ್ತು ಕಾಟನ್ ಸ್ಯಾರಿನೂ ಇಟ್ಕೊಂಡಿದ್ದೀನಿ, ಕಾಟನ್ ಸಿಲ್ಕ್ ಸ್ಯಾರಿನೂ ಇಟ್ಕೊಂಡಿದ್ದೀನಿ. ಈ ಥರ ಎಲ್ಲ ಸ್ಯಾರಿಗಳಿಗೆ ಯಾವ ಥರ earrings ತುಂಬ ಚೆನ್ನಾಗಿ ಕಾಣಿಸುತ್ತೆ ಅನ್ನೋದು ಈ ವಿಡಿಯೋದಲ್ಲಿ. ಈಗ ನಾನು ಮೊದಲು ಫಸ್ಟ್ ಇಯರಿಂಗ್ಸ್ನ ನಿಮಗೆ ತೋರಿಸ್ತೀನಿ. ಈ earrings ನಾನು 18 ಇಯರ್ಸಿಂದ ಯೂಸ್ ಮಾಡ್ತಾಯಿದ್ದೀನಿ. ಈಗ ನಾನು ನಿಮ್ಗೆ ಏನು ತೋರಿಸ್ತಾ ಇರ್ತೀನಿ, earrings ಎಲ್ಲ 18 ವರ್ಷದ ಹಳೆಯ earrings ಕಾಣಿಸ್ತಾ ಇದೆ ಅಂದ್ಕೊಳ್ತೀನಿ ವಿಡಿಯೋದಲ್ಲಿ. ಈ ಸ್ಟೋನ್ ನಿಮಗೆ ಕಲರ್ ತುಂಬ ಲೈಟಾಗಿ ಕಾಣಿಸ್ತಾ ಇದೆ. ಇದು ಒಂದು pink colour, baby pink colour stone ಇದು. ಇಲ್ಲಿ ನೋಡಿ, ಇದು ಈ ಡಿಸೈನ್ ನೋಡ್ತಾ ಇರ್ಬೋದು ನೀವು. ಮೇಲೆ ಒಂದು ವೈಟ್ ಸ್ಟೋನ್ ಇದೆ, ಮತ್ತು ಕೆಳಗೆ ಚಿಕ್ಕ ಚಿಕ್ಕದು ಸ್ಟೋನ್ಸ್ ಇದೆ. ಇದು 18 ಇಯರ್ಸ್ ಆಗಿದೆ ಇಯರಿಂಗ್ಸ್ನ ಮಾಡಿಸಿ. ಇದು ಮಾಡಿಸಿರೋಂಥ earrings ಇದು. ಇದು ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಅಂದರೆ, ನಮಗೆ ಈಗ ಸಿಂಪಲ್ ಲುಕ್ ಬೇಕು ಸ್ಯಾರಿಗಳಿಗೆ, ತುಂಬ ದೊಡ್ಡ ದೊಡ್ಡ ಜ್ಯುವೆಲರಿ ಬೇಡ, ಮತ್ತು ಪ್ಲೇನ್ ಗೋಲ್ಡ್ ಜ್ಯುವೆಲರಿ ಬೇಡ, ಆ ಥರ ಅಂದ್ಕೊಳ್ಳುವಾಗ ಈ ಥರ ಇಯರಿಂಗ್ಸ್ನ ಉಪಯೋಗಿಸ್ಕೊಳ್ಬೋದು. ಇದು ಕ್ಯಾಮರಾದಲ್ಲಿ ನೋಡೋದಕ್ಕಿಂತ ಹೆಚ್ಚಾಗಿ ನಾವು ರಿಯಲ್ಲಾಗಿ ಹಾಕ್ಕೊಂಡಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಯಾಕಂದರೆ ಇದು ನನ್ನ ಎಕ್ಸ್ಪೀರಿಯನ್ಸ್. ತುಂಬ ಯಾವುದೇ ಎಂಥ ಸೀರೆ ಉಟ್ರೂ ಈ earrings ಕಡೆಯೇ ಎಲ್ಲರ ಫೋಕಸ್ ಇರುತ್ತೆ. ಅದು ನನ್ನ ಎಕ್ಸ್ಪೀರಿಯನ್ಸ್ ಅದು. ಈಗ ನೋಡಿ, ಒಂದು ಉದಾಹರಣೆಗೆ ಇದೊಂದು ನೇರಳೆ ಬಣ್ಣದ ಒಂದು ಸೀರೆ ಇದೆ ನನ್ನ ಮುಂದೆ. ಇದಕ್ಕೆ ನಾವು ಪಿಂಕ್ ಕಲರ್ ಬ್ಲೌಸ್ನ ಪೇರ್ ಮಾಡಿ ಬೇಕಾದರೆ ಇದನ್ನು ತುಂಬ ಚೆನ್ನಾಗಿ ಪೇರ್ ಮಾಡ್ಕೊಳ್ಬೋದು. ಈ ಇಯರಿಂಗ್ಸ್ಗಳು ಎಲ್ಲ ಏಜ್ ಅವ್ರಿಗೂ ಮ್ಯಾಚ್ ಆಗುತ್ತೆ. ಚಿಕ್ಕ 20 ವರ್ಷದ ಹುಡುಗಿಯರಿಂದ ಹಿಡಿದು 60, 65 ವರ್ಷ ಇರುವ ಎಲ್ಲ ವಯಸ್ಸಿನವರು ಈ ಥರ ಇಯರಿಂಗ್ಸ್ನ ಹಾಕ್ಕೊಳ್ಬೋದು. ಇದು ಫಸ್ಟ್ earrings ಇದು.
ನಾನು ಸೆಕೆಂಡ್ ಇಯರಿಂಗ್ಸ್ನ ತೋರಿಸ್ತೀನಿ ಈಗ. ನಮಗೆ ಯಾವಾಗಲೂ ನಾವು ಪ್ಲೇನ್ ಗೋಲ್ಡನ್ನು ಹಾಕ್ಕೊಳ್ತೀವಿ, ಆವಾಗ ಅದು ಅಷ್ಟು ನಮಗೆ ಓಕೆ ಅನಿಸ್ತಾ ಇರಲ್ಲ. ಇದು ನೋಡಿ, ಇದು ಸೆಕೆಂಡ್ ಇಯರಿಂಗ್ಸ್. ಇದೆಲ್ಲ ಮಾಡಿಸಿರುವಂಥದ್ದು 18 ವರ್ಷ ಹಳೆಯ ಇಯರಿಂಗ್ಸ್ ಇದೆಲ್ಲ. ಇದು ಶ್ಯಾಂಪೇನ್ ಕಲರ್ ಅಂತ ಹೇಳಿದರು ನಮಗೆ ಅಂಗಡಿಯಲ್ಲಿ ಅವತ್ತು ಜ್ಯುವೆಲರಿ ಶಾಪಲ್ಲಿ ನಾವು ಮಾಡಿಸುವಾಗ. ಇನ್ನೊಂದು ಕಲರ್ ಯಾವ ಥರ ಹೇಳ್ಬೋದು ಅಂತಂದರೆ, ಈ ನಾವು ಟೀ ಡಿಕಾಕ್ಷನ್ನ ಎಲ್ಲ ನಾವು ಗ್ಲಾಸಲ್ಲಿ ಹಾಕಿದಾಗ, ಗಾಜಿನ ಗ್ಲಾಸಲ್ಲಿ ಹಾಕಿದಾಗ ಬರುವಂಥ ಬಣ್ಣ ಅಂತ ಹೇಳ್ಬೋದು. ಜೇನುತುಪ್ಪ ಅಂತ ಹೇಳೋಕ್ಕಾಗಲ್ಲ, ಅದು ಸ್ವಲ್ಪ ಡಾರ್ಕ್ ಬರುತ್ತೆ. ನೋಡಿ, ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಎಷ್ಟು ಗ್ರಾಮ್ ಇದೆ ಎಲ್ಲ, ಇದು ಬಂದು 8 ಗ್ರಾಮ್ಸ್ ಏನೋ ಇದೆ ಅಂತ ಅನಿಸುತ್ತೆ ಇಯರಿಂಗ್ಸು ವಿತ್ ಸ್ಟೋನ್. ಇದು ಬಂದು ತುಂಬ ವರ್ಷಗಳಾಗಿರೋದ್ರಿಂದ ನನಗೂ ಅಷ್ಟು ಗೊತ್ತಿಲ್ಲ. ನಾವು ಎಷ್ಟು ಗ್ರಾಮಲ್ಲಿ ಬೇಕು ಅಷ್ಟು ಗ್ರಾಮಲ್ಲಿ ಮಾಡಿಕೊಡ್ತಾರೆ ಅಂಗಡಿಯಲ್ಲಿ. ಮತ್ತು ಒಬ್ಬರು ಕಮೆಂಟಲ್ಲಿ ಕೇಳಿದರು, ನಾನು ಲಾಸ್ಟ್ ಟೈಮ್ ಒಂದು ವೀಡಿಯೋ ಮಾಡಿದ್ದೆ 3 ಡೇಸ್ ಬಿಫೋರ್, ಅದು ಒಂದು ಹಾರ ತೋರಿಸಿದ್ದೆ, ಒಂದು ಆನೆಕ್ಸ್ ಬೀಡ್ಸ್ದು. ಅದ್ರದ್ದು ನಾನು ಇವಾಗ ಅವ್ರಿಗೆ ಕ್ಲಾರಿಫೈ ಮಾಡ್ತೀನಿ, ಅವರು ಈ ವಿಡಿಯೋ ನೋಡ್ತಾಯಿದ್ರೆ. ನೋಡಿ, ಈ ಥರ ಕಾಣಿಸುತ್ತೆ. ಎಲ್ಲದಕ್ಕೂ ತುಂಬ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಸಿಂಪಲ್ಲಾಗಿರುತ್ತೆ. ಈ ಸ್ಟೋನು ಬೆಳಕಿಗೆ ಹೋದಾಗ, ಸೂರ್ಯನ ಬೆಳಕಿಗೆ ಹೋದಾಗ ತುಂಬ ಒಳ್ಳೆಯ ಲುಕ್ಸ್ ಬರ್ತಾ ಇರುತ್ತೆ ಈ ಸ್ಟೋನಲ್ಲಿ, ನೀವು ನೋಡ್ತಾ ಇರ್ಬೋದು. ಮತ್ತು ಇನ್ನೊಂದೇನು ಈ ಮುಖ್ಯವಾಗಿ ಈ ಥರ ಇಯರಿಂಗ್ಸ್ಗಳಲ್ಲಿ ಅಂದರೆ, ನೀವು ಯಾವ ಕಲರ್ ಬೇಕಾದರೂ ಮಾಡಿಸ್ಕೊಳ್ಬೋದು, ನಿಮ್ಮ ಕ್ರಿಯೇಟಿವಿಟಿ ಅದು. ಯಾವ ಡಿಸೈನ್ ಬೇಕಾದರೂ ನೀವು ಮಾಡಿಸ್ಕೊಳ್ಬೋದು ಈ ಥರದ್ರಲ್ಲಿ. ಇದೇ ಥರ ಮಾಡಿಸ್ಕೊಳ್ಬೇಕಂತ ಏನಿಲ್ಲ. ನೀವು ಎಮರಾಲ್ಡ್ನ ಮಾಡಿಸ್ಕೊಳ್ಬೋದು, ಗ್ರೀನ್ ಎಮರಾಲ್ಡ್ ಅಂದರೆ ಗ್ರೀನ್ ಕಲರಲ್ಲಿ ಮಾಡಿಸ್ಕೊಳ್ಬೋದು. ಮತ್ತು ಸಫಾಯರ್ ಬ್ಲೂ ಕಲರಲ್ಲಿ ಮಾಡಿಸ್ಕೊಳ್ಬೋದು. ನಿಮಗೆ ರೆಡ್ ಬೇಕಂದರೆ ರೂಬಿ ಅದರಲ್ಲೂ ಮಾಡಿಸ್ಕೊಳ್ಬೋದು. ನಾನು ಮುಂದಿನ ವೀಡಿಯೋಗಳಲ್ಲಿ ಅದನ್ನೆಲ್ಲ ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಹೀಗೆ ಕಾಣಿಸುತ್ತೆ, ತುಂಬ ಒಳ್ಳೆ ಲುಕ್ ಬರುತ್ತೆ. ಎಸ್ಪೆಷಲಿ ಮೈಸೂರು ಸಿಲ್ಕ್ ಸೀರೆಗಳಿಗೆ, ಕ್ರೇಪ್ ಸಿಲ್ಕ್ ಸೀರೆಗಳಿಗೆ ತುಂಬ ಚೆನ್ನಾಗಿ ಹೋಗುತ್ತೆ ಈ ಇಯರಿಂಗ್ಸ್. ಯಾಕಂದರೆ ಇದು ನನ್ನ ಎಕ್ಸ್ಪೀರಿಯೆನ್ಸು, 18 ವರ್ಷದ ಎಕ್ಸ್ಪೀರಿಯೆನ್ಸ್ ಇದು. ನಿಮ್ಗೆ ಏನು ಹೆಚ್ಚಿನ ಜ್ಯುವೆಲರಿ ಬೇಕಾಗಲ್ಲ ಈ ಥರ ಇಯರಿಂಗ್ಸ್ ಹಾಕ್ಕೊಂಡಾಗ. ನೀವು ಕತ್ತಲ್ಲಿ ಏನು ಸರ ಹಾಕಿರ್ತೀರಿ ಅಷ್ಟೇ ಸಾಕಾಗುತ್ತೆ. ಸಿಂಪಲ್ ಲುಕ್ಕಾಗಿರುತ್ತೆ, ಸಿಂಪಲ್ ಆ್ಯಂಡ್ ಎಲಿಗೆಂಟಾಗಿ ಕಾಣಿಸ್ತಾ ಇರುತ್ತೆ. ಇದೊಂದೇ ಸೀರೆಗೆ ಅಂತಲ್ಲ, ನೀವು ಎಲ್ಲ ಥರ ಸೀರೆಗಳಿಗೂ ಈ ಇಯರಿಂಗ್ಸ್ನ ಹಾಕ್ಕೊಳ್ಬೋದು.
ಕಾಟನ್ ಸೀರೆಗಳಿಗೂ ಹಾಕ್ಕೊಳ್ಬೋದು. ಮತ್ತು ಇಲ್ಲಿ ನಾನು ಇಟ್ಕೊಂಡಿದ್ದೀನಿ ಸಾಫ್ಟ್ ಸಿಲ್ಕ್ ಸೀರೆಗಳಿಗೂ ಹಾಕ್ಕೊಳ್ಬೋದು, ಎಲ್ಲ ಸೀರೆಗಳಿಗೂ ಹಾಕ್ಕೊಳ್ಬೋದು. ಈ ಥರ ಇಯರಿಂಗ್ಸ್ನ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ನೋಡ್ತಿರ್ಬೋದು ನೀವು, ನನ್ನ ಹತ್ರ ಇಲ್ಲಿ ಸಾಫ್ಟ್ ಸಿಲ್ಕ್ನೂ ಇದೆ, ಇದಕ್ಕೂ ಹಾಕ್ಕೊಳ್ಬೋದು. ಈ ಥರ ಸಾಫ್ಟ್ ಸಿಲ್ಕ್ ಸ್ಯಾರಿಗಳಿಗೂ ಹಾಕ್ಕೊಳ್ಬೋದು, ಈ ಥರ ಸಿಲ್ಕ್ ಕಾಟನ್ಗೂ ಹಾಕ್ಕೊಳ್ಬೋದು, ಗೋಲ್ಡ್ ಕಲರ್ ಹಾಕ್ಕೊಳ್ಬೋದು. ನೀವು ಕಲರ್ನ ಮಾಡ್ಕೊಳ್ಬೇಕಾಗತ್ತೆ ಅಷ್ಟೇ, ಕಲರ್ನ ನೀವು ಮ್ಯಾಚ್ ಮಾಡ್ಕೊಳ್ಬೇಕಾಗತ್ತೆ, ಯಾವುದಕ್ಕೆ ಯಾವುದು ಹೋಗುತ್ತೆ ಅಂತ. ಈ ಥರ ಕಾಟನ್ ಸ್ಯಾರಿಗಳಿಗೂ ಹಾಕ್ಕೊಳ್ಬೋದು. ಮತ್ತು ಇದು ನೋಡಿ, ಇದೊಂದು ಕ್ರೇಪ್ ಸಿಲ್ಕ್ ಸ್ಯಾರಿ. ಇದರಲ್ಲಿ ಸ್ವಲ್ಪ ಗೋಲ್ಡ್ ಕಲರ್ ಥರ ಇದೆ. ಇದು ಹಾಫ್ ಆ್ಯಂಡ್ ಹಾಫ್ ಸ್ಯಾರಿ ಇದು. ಇದರಲ್ಲಿ ಗೋಲ್ಡು ಇರೋದ್ರಿಂದ ನಿಮ್ಗೆ ನೋಡಿ ಈ earrings ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಇದಕ್ಕೆ. ಕಾಣಿಸ್ತಾ ಇದೆ ಅನ್ಕೋತೀನಿ. 18 ವರ್ಷದಿಂದ ನಾನು ಇದನ್ನು ಉಪಯೋಗಿಸ್ತಾ ಇದ್ದೀನಿ, ಏನೂ ಆಗಿಲ್ಲ. earrings ತುಂಬ ಚೆನ್ನಾಗಿದೆ. ಹೀಗೆ ತುಂಬ ಥರದ ಇಯರಿಂಗ್ಸ್ಗಳನ್ನ ನಾವು ಕ್ರಿಯೇಟಿವ್ ಆಗಿ ಉಪಯೋಗಿಸ್ಕೊಳ್ಬೋದು. ಈ ವಿಡಿಯೋ ಎಷ್ಟು ಜನಕ್ಕೆ ಇಷ್ಟ ಆಗ್ತಾ ಇದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ನನ್ನ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಆವಾಗ ನಾವು ಮುಂದಿನ ವಿಡಿಯೋಗಳು ಹೇಗೆ ಮಾಡಬೇಕಂತ ಗೊತ್ತಾಗುತ್ತೆ, ಯಾವ ಟಾಪಿಕ್ ಮೇಲೆ ಮಾಡಬೇಕಂತ ಗೊತ್ತಾಗುತ್ತೆ ನನಗೆ. ಯಾಕಂದರೆ ನನಗೆ ಯಾವ ವಿಡಿಯೋ ನೋಡುವವರಿಗೆ ಇಷ್ಟ ಆಗ್ತಾಯಿದೆ ಅಂತ ನನಗೆ ಕನ್ಫರ್ಮ್ ಆಗ್ತಾಯಿಲ್ಲ. ಹಾಗಾಗಿ ನೋಡಿ ಈ ಥರ. ಮತ್ತು ನನಗೆ ಒಬ್ಬರು ಕಮೆಂಟಲ್ಲಿ ಕೇಳಿದರು, ಲಾಸ್ಟ್ ನಾನು 3 ಡೇಸ್ ಬಿಫೋರ್ ಒಂದು ಆನೆಕ್ಸ್ ಬೀಡ್ಸ್ದು ಒಂದು ಹಾರನ ತೋರಿಸಿದ್ದಾಗ ಅವ್ರಿಗೆ ಕಮೆಂಟಲ್ಲಿ 2-3 ಸತಿ ಕೇಳಿದರು, ಆ ಥರ ಹಾರ ಮಾಡಿಸ್ಬೇಕಂತ ಇದ್ದೀವಿ, ಅದು ಹೇಗೆ ಅಂತ. ಅವ್ರಿಗೊಂದು ಕ್ಲಾರಿಫಿಕೇಷನ್ ಕೊಟ್ಬಿಡ್ತೀನಿ ಈಗ ನಾನು. ಹಾರ ನನ್ನ ಹತ್ರ ಇಟ್ಕೊಂಡಿದ್ದೀನಿ, ಅವರು ಈ ವಿಡಿಯೋ ನೋಡ್ತಾಯಿದ್ರೆ ಗೊತ್ತಾಗತ್ತೆ ಅಂತ ಅನಿಸುತ್ತೆ. ನೋಡಿ, ಇದು ನಾನು ಲಾಸ್ಟ್ 3 ಡೇಸ್ ಮುಂಚೆ ಒಂದು ವಿಡಿಯೋ ಮಾಡಿದ್ದೆ, ನಾವು ಪಾರ್ಟಿಗಳಿಗೆ ಹೇಗೆ ಮೈಸೂರು ಸಿಲ್ಕ್ ಸ್ಯಾರಿಗಳನ್ನ ವೇರ್ ಮಾಡಬೇಕಂತ. ಆಗ ಅವ್ರಿಗೆ ನಾನು ಈ ಹಾರನ ತೋರಿಸಿದ್ದೆ. ಇದು ಅವರು ಫುಲ್ಲು ಟೋಟಲ್ ಗ್ರಾಮ್ ಅಂತ ಕೇಳ್ತಾಯಿದ್ರು. ಟೋಟಲ್ ಗ್ರಾಮ ಬರೋದಿಲ್ಲ ಇದರಲ್ಲಿ, ಇದು ಬೇರೆ ಚಾರ್ಜ್ ಆಗುತ್ತೆ ಈ ಬೀಡ್ಸ್ಗಳಿಗೆ. ಈ ಬೀಡ್ಸ್ ಕ್ವಾಲಿಟಿ ಹೇಗೆ ಇರುತ್ತೆ ಅದ್ರ ಮೇಲೆ ಅವರು ಪ್ರೈಸ್ನ ಫಿಕ್ಸ್ ಮಾಡಿರ್ತಾರೆ. ತುಂಬ ಪ್ಯೂರಿಟಿಗೆ ಹೋಗ್ತಾ ಇದ್ದಂಗೆ, ರಿಯಲ್ ಸ್ಟೋನ್ಸ್ಗೆ ಹೋಗ್ತಾ ಇದ್ದಂಗೆ, ರಿಯಲ್ ಬೀಡ್ಸ್ಗೆ ಹೋಗ್ತಾ ಇದ್ದಂಗೆ ಪ್ರೈಸ್ ಜಾಸ್ತಿ ಆಗುತ್ತೆ. ಮತ್ತು ಅವರು ಇದನ್ನು ಮಾಪ್ ಎಷ್ಟು ಗ್ರಾಮ್ ಇದೆ ವಿತ್ ಸ್ಟೋನ್ ಮತ್ತು ವಿತೌಟ್ ಸ್ಟೋನ್ ಅಂತ ಕೇಳಿದರು. ಇದು ನಾನು 8 ಗ್ರಾಮ್ಸ್ ಅಂತ ಹೇಳಿದ್ದೆ ನನ್ನ ವೀಡಿಯೋದಲ್ಲಿ. ಅವರು ವಿತ್ ಸ್ಟೋನ ವಿತೌಟ್ ಸ್ಟೋನ ಅಂತ ಕೇಳಿದರು. ನಾನು ಇಲ್ಲಿ ಒಂದು ಕ್ಲಾರಿಫೈ ಮಾಡಬೇಕು. ಇತ್ತೀಚೆಗೆ ಬರುವ ಸ್ಟೋನ್ಗಳು ತುಂಬ ಭಾರ ಇರಲ್ಲ, ಅದು ಎಷ್ಟೋ ಕಮ್ಮಿ ಇರುತ್ತೆ, ಅದನ್ನು ಆ್ಯಡ್ ಮಾಡಲ್ಲ ಜ್ಯುವೆಲರಿ ಶಾಪ್ ಅವರು. ನಿಮಗೆ ಹಳೆ ಕಾಲದ ಜ್ಯುವೆಲರಿಗಳಲ್ಲಿ ಸಮ್ ಎಕ್ಸಾಂಪಲ್ ಕೊಡಬೇಕಂದ್ರೆ ಈ ಥರ ಇಯರಿಂಗ್ಸ್ಗಳಲ್ಲಿ ಏನು ಮಾಡ್ತಾರೆ, ಸ್ಟೋನ್ನ ಲೆಸ್ ಮಾಡಿ ನಿಮಗೆ ಚಾರ್ಜ್ ಮಾಡ್ತಾರೆ. ಆದರೆ ಇತ್ತೀಚೆಗೆ ಬರುವ ಈ ಥರ ಫ್ಯಾಷನ್ ಜ್ಯುವೆಲರಿಗಳಲ್ಲಿ ಬರುವ ಸ್ಟೋನ್ಗಳನ್ನ ಅವರು ಮೈನಸ್ ಮಾಡಲ್ಲ. ಯಾರಿಗಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡ್ಬೋದು ಇದ್ರ ಬಗ್ಗೆ. ಮತ್ತು ಇದು ಎಲ್ಲ ಟೋಟಲ್ ಆಗಿ 8 ಗ್ರಾಮ್ಸ್ ಇದೆ. ನಿಮಗೆ ಎಷ್ಟು ಗ್ರಾಮ್ ಬೇಕು ಅಂದ್ರೂ ಅವ್ರು ಮಾಡಿಕೊಡ್ತಾರೆ. ನೀವು ಜ್ಯುವೆಲರಿ ಶಾಪಲ್ಲಿ ಎಂಕ್ವೈರಿ ಮಾಡಬೇಕಷ್ಟೇ. ನಾವು 10 ಗ್ರಾಮ್ಸ್ ಕೇಳಿದ್ವಿ, ಅವರು 8 ಗ್ರಾಮ್ಸ್ ಮಾಡಿಕೊಟ್ಟಿದ್ದಾರೆ. ಮತ್ತು ಇನ್ನೊಂದು, ಈ ಥರ ಜ್ಯುವೆಲರಿಗಳು ಬಾಂಬೆಯಿಂದ ಆಗ್ಬಿಟ್ಟು ಬರುತ್ತೆ ಮೋಪ್ಸ್ ಎಲ್ಲ ಅಂತ ಅವರು ಹೇಳಿದರು ನನಗೆ. ನಮ್ಮ ಮುಂದೆನೇ ಕೊರಿಯರಲ್ಲಿ ಈ ಮೋಪ್ ಬಂತು. ಹಾಗಾಗಿ ನಿಮ್ಮ ಜ್ಯುವೆಲರಿ ಶಾಪಲ್ಲಿ ನೀವು ಎಂಕ್ವೈರಿ ಮಾಡಿದ್ರೆ ನಿಮ್ಗೆ ಎಷ್ಟು ಗ್ರಾಮ್ ಬೇಕು ಅಂತ ಅನಿಸುತ್ತೆ ಅಷ್ಟು ಗ್ರಾಮ್ಗೆ ಅವರು ಮಾಡಿಕೊಡ್ತಾರೆ, ಅವ್ರು ಸಜೆಷನ್ಸ್ ಕೊಡ್ತಾರೆ ನಿಮಗೆ ಅಂತ ಹೇಳ್ತಾ, ಈ ಥರ ತುಂಬ ಟಿಪ್ಸ್ಗಳ ಜೊತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ನನ್ನ ಚಾನಲಲ್ಲಿ ತುಂಬ ವೀಡಿಯೋಸ್ ಇದೆ, ಹೋಗಿ ಒಂದ್ಸಲಿ ಚೆಕ್ ಮಾಡಿ ಅಂತ ಹೇಳ್ತಾ ಈ ಒಂದು ಸ್ಮಾಲ್ ವೀಡಿಯೋನ ಮುಗಿಸ್ತಾ ಇದ್ದೀನಿ. Thank you.